ಹಾಯ್ ಫ್ರೆಂಡ್ಸ್, ಬನ್ನಿ. ನಾವು ಇವತ್ತು ನಮ್ಗೆ ಕುಬಸ ಬಂದಿತ್ತು. ನಾವು ಬಿಜಾಪುರ್ಲಿಂದ ಸಿಂದಗಿಗೆ ಕುಬ್ಸಕ್ಕತ್ತೆ ಹೊಂಟೀವಿ ನೋಡ್ರಿ. ಇಲ್ಲಿ ದೇವ್ರಿಬ್ರಿಗೆ ಬಸ್ ಸ್ಟ್ಯಾಂಡ್ ಬತ್ತು ನೋಡ್ರಿ. ನಾವು ಮುಂದೆ ಕುಬ್ಸಕ್ಕೆ ಹೋಗ್ಲಾಕತ್ತೀವಿ. ಬರೀ ನನ್ನ ಮಕ್ಕಳು ನಾನು ಬಂದೇವಿ. ಇಲ್ಲಿ ಕುಬ್ಸ ಮಾಡಕತ್ತಾರ ನೋಡ್ರಿ. ಇಲ್ಲಿ ಯಾರಂತೆ ಅಂತೀರಿ? ನಮ್ಮ ಮಾಮನ ಮಗಂದು ಒಂದು ಮದ್ವೆ ಗ್ರ್ಯಾಂಡಾಗಿ ಮಾಡಿದಿಲ್ರಿ. ನಮ್ಮವ್ವರೇ ನಿಂತು, ಅತ್ತಿ ನನ್ಗೆ ಮದ್ವೆದನು ಎಲ್ಲ ಗ್ರ್ಯಾಂಡೇ ನೋಡಿಲ್ಲ, ಕುಬ್ಸಾರ ಮಾಡ್ಕೊಳ್ಳೋಣ ಅಂತ. ನಾನು ಕುಬ್ಸ ಅನ್ನೋದು ಯಾಕಿರ್ಲಕ್ಕಪ್ಪ ಮಾಡಮತ್ತ, ನಿಮ್ಮ ಮತ್ತು ಮದುವೆಯಾಗನು ಚೆಂದಾಗಿ ಕಂಡಿಲ್ಲ ಏನು, ಈಗರೆ ಕಾಣಕತ್ತಿ ಅಂತೇಳಿ ಅದಕ್ಕಲ್ಲೇ ಕುಬ್ಸ ಗ್ರ್ಯಾಂಡಾಗಿ ಹೊಡ್ಯಾರ ನೋಡ್ರಿ. ಇಲ್ಲಿ ಎಲ್ಲ ಅರೇಂಜ್ಮೆಂಟ್ ಮಾಡ್ಯಾರ ನೋಡ್ರಿ. ಎಲ್ಲ ಥರ ಏನು ಹಣ್ಣು ಹಂಪ್ಲ, ಚೂಡ, ಚಿಕ್ಲಿ, ಕರ್ಜಿಕಾಯಿ ಎಲ್ಲ ಇಟ್ಟಾರ ನೋಡ್ರಿ. ನೋಡ್ರಿ, ತಾಯಿ ಮಗು ಹೆಂಗೆ ಅಪ್ಕೊಂಡಿದ್ದು ತೋರ್ಸ್ಯಾರ. ಇಲ್ಲಿ ನೋಡ್ರಿ, ಎಲ್ಲ ನಮ್ಮ ಕಡೆ ರಿಲೇಷನ್ ಎಲ್ಲ ಬಂದು ಕೂತಾರ್ರಿ ಇವರು. ಇವ್ರು ಅವ್ರ ಕಡೆಯವ್ರಿ. ಇಲ್ಲಿ ಕೂತೇವೆ ನೋಡ್ರಿ. ಇವರೆಲ್ಲ ಅವ್ರ ಗಂಡ ಹೆಣ್ಣಿನ ಕಡೆಯವರು ಕೂತಾರ್ರಿ ಈ ಕಡೆ. ನಾವು ನೋಡ್ರಿ ಎಷ್ಟು ಜನ ಈ ಕಡೆಯವ್ರು ಗಂಡಿನ ಕಡೆಯವ್ರು ಅದೀವಿ ನೋಡ್ರಿ. ಎಷ್ಟು ಜನ ಅದ. ಒಂದು ಏನೇ ಸಂಭ್ರಮ ಇದ್ದರೆ ಎಲ್ಲ ಮಂದಿ ಮಕ್ಕಳು ಕಲಿತು ಆಚರಿಸೋದೇ ಬೇರೆ ರೀ, ಅವ್ರದ್ದವ್ರೇ ಮಾಡ್ಕೊಳ್ಳೋದೇ ಬೇರೆ ನೋಡ್ರಿ. ಈ ಥರ ಮಾಡ್ಕೊಂಡ್ರೆ ಎಲ್ಲ ಕಾಣ್ತಾರೆ ನೋಡ್ರಿ. ನನ್ನ ಮಗಳು ನೋಡ್ರಿ ಅಲ್ಲಿ ಕಾಣ್ತಾ ಹೆಂಗೆ ನೋಡ್ರಿ. ಎಷ್ಟು ಸಿರಿ ಸಂಪತ್ತಿದ್ರೂ ಒಂದು ವೈಭೋಗ ಅನ್ನೋದು ಬೇರೆನೇ ಇರ್ತೈತಿ. ಎಲ್ಲ ಥರ ಕಾಣೋದು ಬೇರೆ, ಸುಮ್ಮ ಅಷ್ಟಕ್ಕಷ್ಟೇ ಇದ್ದು ತಮ್ಮ ಪಾಡಿಗೆ ತಾವು ಅಟ್ಟೆ ಇರೋದ್ರೆ ಬೇರೆ. ಎಲ್ಲ ಮಂದಿ ಮಕ್ಕಳು ಕಲಿತು ಆಚರಿಸಿದ್ರೆ ಒಂದು ಸಂಭ್ರಮನೇ ಇರ್ತೈತಿ ಬೇರೆನೇ. ಹಾಗಾಗಿ ಒಂದು ಮದ್ವೆ ಲವ್ ಮ್ಯಾರೇಜ್ ಆಗಿದ್ದರಿಂದ ಕುಬ್ಸಾರೆ ಗ್ರ್ಯಾಂಡಾಗೆ ಮಾಡಿದ್ರಾಯ್ತು ಅಂತೇಳಿ ನಮ್ಮ ಅವ್ವಾರು ನೋಡ್ರಿ ಇವರು. ಅವ್ರು ಎಲ್ಲ ಇದು ಮಾಡಿ ಯಾಕೆ ಇರ್ಲಕ್ಕಪ್ಪ ಮಾಡು ಮತ್ತು ಅಂತಂದ್ರಿ. ಇವ್ರು ನೋಡ್ರಿ, ನಾನು ಈ ಕ್ಯಾಮ್ರಾ ಹಿಡ್ಯಾನ ಮಾರಿ ಮುಚ್ಕೋತಾರೆ, ಎಲ್ಲಿ ವಿಡಿಯೋ ಮಾಡಾಕತ್ತಾರ ಇವ್ರ ಅಕ್ಕಗಳು ಅಂತೇಳಿ ನೋಡ್ರಿ. ನೋಡ್ರಿ ಇಲ್ಲಿ ಹುಡುಗಿ ತಾಯಿ ತಂದೆ ಎಲ್ಲಿ ಇಲ್ಲೆಲ್ಲ ಅರೇಂಜ್ಮೆಂಟ್ ಮಾಡ್ಯಾರ. ಕುಬ್ಸಾರೆ ಗ್ರ್ಯಾಂಡಾಗಿ ಮಾಡ್ಬೇಕಂತೇಳಿ ನಮ್ಮವ್ರು ಯಾಕಿರ್ಲಕ್ಕಪ್ಪ ಮಾಡೋನು, ಏನು ಮತ್ತೆ ಮತ್ತೆ ಮಾಡೋದಿರ್ತೈತೇನೋ, ಮದ್ವೆದರೆ ನಾವು ಏನು ಕಾಣಲಿಲ್ಲ, ಕುಬ್ಸದರೆ ಮಾಡಮಂತೇಳಿ ಮಾಡ್ಲಕತ್ತಾರ ನೋಡ್ರಿ. ಇಲ್ಲಿ ಎಲ್ಲ ಶಿಸ್ತು ಮಾಡಿದ್ರಿ ಚಂದ, ಒಂಥರ ಖುಷಿ ಅನ್ನಿಸ್ತು. ಅವನು ಒಂಥರ ನಾವು ನಮ್ಮ ತಮ್ಮ ಸಣ್ಣ ತಮ್ಮನೊಬ್ಬನ ಕಳ್ಕೊಂಡಿದ್ದೆವು. ಇವನು ಒಂಥರ ಎಲ್ಲಪ್ಪ ಇದು ಅವನ ಥರನೇ ಆದ್ನಲ್ಲ, ಇದ್ರೂ ಇರ್ಲಾರ್ದಂಗೆ ಅನ್ನಿಸ್ತಲ್ಲ ಅನ್ನಂಗಾಗಿತ್ತು ನಮ್ಗೆ. ಹಾಗಾಗಿ ಈಗ ಮಂದ್ಯಾಗರ ಎಲ್ಲ ಕಲೀಲಿ ಬರಲಿ ಹೋಗಲಿ ಅನ್ನಂಗೆ ಅನಿಸಿ ನಾವು ಇದೊಂಥರ ನಮ್ಮ ಅವ್ವಾರು ಯಾಕಿರ್ಲಕತ್ತ ಮಾಡಕ್ಕೆ ಹೊಡ್ದ್ರಿ. ಎಲ್ಲ ಮಂದಿ ಮಕ್ಕಳು ಬಂದರು, ಎಲ್ಲ ಆಚರಿಸಿದ್ರು.
ಆಚರ್ಸೋದು ಅನ್ನೋದಕ್ಕಿಂತ ಎಲ್ಲ ಸಂಭ್ರಮಿಸ್ದಂಗೆ ಆಯ್ತು ರೀ ಎಲ್ಲನೂ ಒಂದು ಮದುವೆದು ಕಂಡಿದ್ದಿಲ್ಲ. ನೋಡಿರಿ ನನ್ನ ಮಗಳು ಹಾಗೆ ಏನಾರ ಬೇಡಕ ತಿನ್ನಾಕ ಅದು ತರ್ತೀನಿ ಇದು ತರ್ತೀನಿ ಅಂತೇಳಿ ಬೇಡ್ತಾಳೆ. ನೋಡಿರಿ. ನೋಡಿರಿ ಈಕಿ ನಮ್ಮ ಅಕ್ಕನ ಮಗಳು. ಏನು ನಮ್ಮ ಮೌಸಿ ವಿಡಿಯೋ ಸ್ಟಾರ್ಟ್ ಮಾಡಿದ್ರು ನೋಡ್ರಿ ಅಂತಂತಾರೆ ರೀ ಇವರು. ನಾನು ವಿಡಿಯೋ ಮಾಡೋದಂದ್ರೆ ಇಲ್ಲಿ ಹದಿನೈದು ದಿನ ಮಾಡಿ ಆಯ್ತು ರೀ. ನಾನು ಕೆಲಸದಿಂದ ಮಕ್ಕಳು ಶಾಲೆ ಮಾಡಿದಿಲ್ಲ.
Friends, ಗುಲಾಬ್ ಜಾಮೂನ್ ತಿನ್ನತ್ತೀವಿ ನೋಡ್ರಿ. ರೈಸ್ ಸಾಂಬಾರ್ ನಮ್ಮ ಅಕ್ಕ ಬಂದ.
ನೋಡ್ರಿ ಊಟ ನಡ್ಸ್ಯಾರ ನೋಡ್ರಿ.
ಒಂದೇ ಪ್ಲೇಟ್ ತಿನ್ನತ್ತೀವಿ. ಏನೋ ಹೋಯತ್ತ.
ನಮಗೆ ಬಿಟ್ಟು ಊಟ ಮಾಡತ್ತಾರ ನೋಡ್ರಿ ಇವ್ರು. ಊಟ ಮಾಡ್ದೇವ್ರಿ. ಊಟ ಆಗಿದ ನಂತರ ನೋಡ್ರಿ ನಾವು ಮತ್ತೆ ಬಿಜಾಪುರ ಬಂದೇವ್ರಿ. ಇಲ್ಲಿ ಬಸವೇಶ್ವರ ಸರ್ಕಲ್ ನೋಡ್ರಿ, ಲಾಡ್ಜ್ ಎಷ್ಟು ದೊಡ್ಡದೈತಿ ಇಲ್ಲಿ ಬಲಕಿನ ಬಾಜು. ನಮ್ಗೊಬ್ರು ಸಿಂದಗಿಲಿಂದ ಒಬ್ಬರು ಸಿಸ್ಟರ್ ಗಂಟು ಬಿದ್ದಿದ್ರು ರೀ. ಅವರು ಒಂದು ಪಾಪುನ ತೊಗೊಂಡು ನಮ್ಮ ಜೋಡಿನೇ ನನ್ನ ಮಕ್ಳ ಜೊತೆ ಆಡ್ಕೋತ ಹುಡುಗಿ ಬಂತ್ರಿ ಅದು. ಅಕ್ಕ ಸ್ವಲ್ಪ ನಾನು ಇಳಿಯಾಗ ಲಗೇಜ್ ತೊಗೊಂಡು ಇಳಿತೀನಿ, ಸ್ವಲ್ಪ ನನ್ನ ಪಾಪುನ ತೊಗೊಳಕತ್ರಿ, ಬಸ್ ಸ್ಟ್ಯಾಂಡ್ ತನಕ ಬಾ ಅಂದರು. ಮತ್ತು ನಾವು ಆಕಿಂದ ಬಸ್ ಸ್ಟ್ಯಾಂಡ್ ತನಕ ಹೋಗಿ ಬಸ್ ಸ್ಟ್ಯಾಂಡಿಗೆ ಅವ್ರಿಗೆ ಈ ಕಡೆ ಬಸ್ಸಿಗೆ ಕುಂದರ್ಸಿ ನಾವು ಆಟೋಕ್ಕೆ ಬರ್ಬೇಕಾದ್ರೆ ನೋಡಿರಿ ರಾತ್ರಿ ಆರೂವರೆ ಏಳು ಆಗಿತ್ತು ರೀ. ಏಳು ಗಂಟೆ ಮೇಲೆ ಆಗಿತ್ತು ರೀ. ನೋಡಿರಿ ಇಲ್ಲಿ ಮತ್ತು ಏನಂದ್ರೆ ಇದು ಏನಂತಾರಪ್ಪ ಶಾಪ್ ರೀ. ಎಲ್ಲ ಥರ ಮೆಟೀರಿಯಲ್ಸ್ ಸಿಗ್ತಾವತ್ತೆ, ಟೇಷ್ನರಿ ಅಂಥೇಳಿ ಇಲ್ಲಿ ಇಂಜಿನಿಯರ್ ಕಾಲೇಜ್ ಮುಂದೆ ಹಾಕಿದ್ರಿ ನೋಡ್ರಿ. ಇಲ್ಲೆಲ್ಲ ಥರ ಹಾಕಿದ್ರಿ ಸೇಲ್ ಮಾಲ್ ಅಂತೇಳಿ ಎಲ್ಲ ಥರ ನೋಡ್ರಿ ಇಲ್ಲಿ. ನೋಡ್ರಿ ಬಳೆ, ಹೇರ್ಬ್ಯಾಂಡ್, ಬಟ್ಟೆ ಇಲ್ಲೆಲ್ಲ ನೋಡ್ರಿ ಟೇಷ್ನರಿ ಎಲ್ಲ ಥರ ಇತ್ತು ರೀ ಇಲ್ಲಿ. ನಾವು ಏನು ನೋಡ್ದೇವ್ರಿ, ಭಾರಿ ರೇಟ್ ಎಲ್ಲ ಕಾಸ್ಟ್ಲಿನೇ ಇದ್ದು ರೀ. ನಮಗೆ ಕಾಸ್ಟ್ಲಿ ಎಲ್ಲ ಬರೋಂಗಿಲ್ಲ ಹಂಗಂದು ತುಟ್ಟಿ ಭಾಳ ಇದ್ದವು ರೀ. ನಮ್ಮ ಕಡೆ uttara karnataka ಕಡೆ ಏನಂದ್ರೆ ಕರೆಕ್ಟಾಗಿ ಅಂದ್ರೆ ತುಟ್ಟಿ ಜಾಸ್ತಿ ಏನಾದ್ರೆ ಹೆಚ್ಚು ಅನ್ನೋದು ನೋಡಿರಿ. ಎಲ್ಲ ಥರ ಮಾರ್ಕೆಟ್ಗಿಂತ ರೇಟ್ ಜಾಸ್ತಿನೇ ಐತ್ರಿ, ಏನು ಕಡಿಮೆ ಇದ್ದಿದ್ದಿಲ್ಲ. ಹಾಗಾಗಿ ನಾವು ಮತ್ತು ಎಲ್ಲ ನೋಡಿಕೊಂಡು ಸ್ವಲ್ಪ ಬೇಕಂದಷ್ಟು ಅಷ್ಟೇ ತೊಗೊಂಡು ಮಿಲ್ಕ್ ಜ್ಯೂಸ್ ಕುಡಿದು.